ನಮ್ಮದು JDS, BJP, Modi ಪರವಾಗಿ.
ಮೋದಿ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನು ಅಭಿಪ್ರಾಯ ಇದೆ ಸರ್?
ಮಾಜಿ ಮುಖ್ಯಮಂತ್ರಿಗಳು ಚೆನ್ನಾಗಿ ಒಳ್ಳೆ 2 ಸಲ ಸೇವೆ ಮಾಡಿದ್ದಾರೆ. ಇನ್ನೊಂದು ಸಲ ಅವ್ರು MP ಆಗಿ ಚಾನ್ಸ್ ಕೊಡೋಣ, ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಒಳ್ಳೇದಾಗಲಿ ಅಂತ.
ಸ್ಟಾರ್ ಚಂದ್ರು ಯಾಕೆ ಬಂದ್ರೆ ಅವ್ರ ಕಡೆಯಿಂದ ಏನು ಬಯಸ್ತೀರಾ ಸರ್ ನೀವು?
ಒಳ್ಳೆ ಕೆಲಸ ಮಾಡಲಿ, ಮುಂಚೆ ಥರನೇ ಈಗಲೂ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಬೇಕು, ಒಳ್ಳೊಳ್ಳೆ ನಮ್ಮ ಊರಿಗೆ ಕಾಲೇಜಸ್ ತರಬೇಕು, ಇಂಜಿನಿಯರಿಂಗ್ ಕಾಲೇಜ್ ಬರಬೇಕು, ಇದಕ್ಕೆಲ್ಲ ಒಂದು ಹೋಪ್ ಇದೆ ಮಾಡ್ತಾರಂತ.
ಹೌದು, ಕುಮಾರಸ್ವಾಮಿಗೆ.
ನಿಮ್ಮ ಬೆಂಬಲ ಯಾರಿಗೆ ಸರ್?
ಕುಮಾರಸ್ವಾಮಿ ಅವರೇ ಗೆಲ್ಲಬೇಕು ಈ ಸಲ.
ಕುಮಾರಸ್ವಾಮಿಗೆ ಯಾಕೆ ಅಂತ ಸರ್?
ಸ್ವಾಮಿ ಸರ ಜೊತೆ ಆಗಿದ್ದಾರೆ ಇಬ್ಬಳು, ಕುಮಾರಸ್ವಾಮಿನೇ ಗೆಲ್ಲೋದು.
ಈಗಿನ ವಲಸೆ ರಾಜಕೀಯ ನೋಡ್ತಾ ಇದ್ದರೆ ನಮಗೆ ಹೊಸಿ ಕಷ್ಟ ಅಂತ ಬೇಜಾರಾಗುತ್ತೆ. ಅದು ವೇಸ್ಟು ಸರ್. ಅದು ಆ ಗ್ಯಾರಂಟಿ ಅದು ಬಂದ್ರೂ ವೇಸ್ಟೇನೆ, ಏನೂ ಇಲ್ಲ. ಇದು ಶಾಶ್ವತದಲ್ಲ, ಇದು ನಮಗೆ ಒಳ್ಳೆ ಆಡಳಿತ ಕೊಡ್ತಾರಲ್ಲ, ಅದು ಶಾಶ್ವತ. ಹಾಂ, ಈ ಗ್ಯಾರಂಟಿಗಳು 4 ದಿನದ್ದು, ಇಡೀ ಲೈಫ್ ಲಾಂಗ್ ಬರಲ್ಲ ಅದು.
ಈ ಸರ್ಕಾರ ಬಂತವಿಂದ ಬರೀ ದರಿದ್ರ ಶುರುವಾಗಿದೆ. ಇದು ಉದ್ಧಾರ ಅಂತೂ ಯಾವ ದಿವಸನೂ ಆಗಿಲ್ಲ.
ಒಂದ್ ಕಡೆ ಹೇಳ್ತಾರೆ ನಾವು ನೀರು ಬಿಟ್ಟಿಲ್ಲ, ಏನಿಲ್ಲ, ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದಾರೆ ವಿಪಕ್ಷದವರು ಅಂತ ಅಂದ್ಬಿಟ್ಟು. ನೀರೇನು ಹರ್ಸೆ ಇರುವಂತದ್ದು ತಮಿಳ್ನಾಡಿಗೆ.
ನೀರು ಹರ್ಸೆ ಇಲ್ಲ ಅಂದ್ರೆ ಸರ್, ಅವ್ರು ಬಂತವಿಂದ ಇಲ್ಲೇ ಸರ್ಕಾರ ದರಿದ್ರ ಬರ್ತಿದೆಯಲ್ಲ, ಮಳೆನೇ ಹೋಗ್ತಾ ಹೋಯ್ತಾ ಇಲ್ವಲ್ಲ. ಮಳೆ ಹೋದ್ರೆ ಬರುತ್ತೆ, ಅವರು ಬಿಡ್ತಾರೆ, ಮಳೆನೇ ಹೋಗ್ತಾ ಹೋಯ್ತಾ ಇಲ್ವಲ್ಲ. ಅದರಿಂದ ನಮಗೆ ಕುಮಾರಸ್ವಾಮಿ.
ಯಾವ ಏನು ಉಪಯೋಗ ಗುರು, ಎಲ್ಲ ಮೋಸನೇ ನಡೀತೈತೆ. ಆಮೇಲೆ ಇರೋದ ನಮ್ಮ ತವೇ ಪರ್ಚ್ಕೋತವ್ರೆ, ರೈತರಿಗೆಲ್ಲ ಭಾರಿ ತೊಂದರೆ. ಈಗ ನೀರಿಲ್ಲ, ಬೆಳೆ ಎಲ್ಲ ಒಣಗ್ತೈತೆ. ನೀರೇ ಬಿಟ್ಟಿಲ್ಲ ಗುರು, ಎಲ್ಲ ಬಸ್ತೇ ಬಿಟ್ರಲ್ಲ. ನಾವು ಪಕ್ಕದಲ್ಲಿ ಎಲ್ಲ ಬಸ್ಸಿನಿಲ್ವಾ, ಅವಾಗಿಂದ ಮಡಿಕಂದಿರ ನೀರನ್ನ ಅವಾಗ ತಮಿಳ್ನಾಡು ಏನು ಕೇಳಲಿಲ್ಲ, ಇದ್ಕಿದಂಗೆ ಬಿಟ್ಬಿಟ್ರು ನೀರು. ಎಷ್ಟು 15 ದಿವಸ ನಡೀತು ನೀರು. ಅದೆಲ್ಲ ಇದ್ದಿರಿ ಇವಾಗ ರೈತರಿಗೆ ಎಷ್ಟು ಅನುಕೂಲತೆ ಆಗುತ್ತೆ ಗೊತ್ತೇ? ಇವಾಗ ಕುಡಿಯೋ ನೀರಿಗೇನೆ ತೊಂದರೆ ಆಗ್ಬಿಟ್ಟೈತೆ ಈಗ.
ನಮ್ಮ ಸಮಾಜ ಕುಮಾರಸ್ವಾಮಿ ಅವ್ರಿಗೆ.
ಕುಮಾರಸ್ವಾಮಿಗೆ ಯಾಕೆ ಅಂತ ಸರ್?
ಸರ್, ಅವ್ರು ಭಾರಿ ಒಳ್ಳೆ ಮನುಷ್ಯರು, ಇದಾಗಿದ್ರೆ ಅದರಿಂದ ಅವರಿಗೆ ನಾವು ಮಾಡಬೇಕು ಅಂತಿದ್ದೀವಿ. MP ಇಲ್ಲವಾದರೆ ಒಳ್ಳೆ ಇದಾಗುತ್ತೆ. ಕ್ಯಾನ ಇಲ್ಲೆಲ್ಲ ಕಾವೇರಿ ನೀರೆಲ್ಲ ಚೆನ್ನಾಗಿ ನೀರು ಬರುತ್ತೆ, ಎಲ್ಲ ಬರಗಾಲ ಹಾಕ್ಕೊಂತಿದೆ, ಮುಂದಕ್ಕೆಲ್ಲ ಒಳ್ಳೇದಾಗುತ್ತೆ. ಹಾಂ,
ಕುಮಾರಸ್ವಾಮಿ ಅವ್ರು MP ಆಗಿ ಬಂದರೆ ಏನು ಬಯಸ್ತೀರಾ ಸರ್?
ಸರ್, ಅವ್ರು ಏನಾದ್ರು ಒಳ್ಳೆ ಮಂತ್ರಿ ಕೆಲಸ ಕೊಡಲಿ, ಅವ್ರಿಗೆ ಒಳ್ಳೇದಾಗಲಿ. ಹಾಂ,
ನಮ್ಮ ಸಪೋರ್ಟು ಕುಮಾರಸ್ವಾಮಿಗೆ.
ಕುಮಾರಸ್ವಾಮಿ ಅವ್ರು ಬಂದರೆ MP ಆಗಿ ಈ ಜಿಲ್ಲೆಗೆ ಮತ್ತು ಜನಕ್ಕೆ ಯಾವ ಥರ ಸಹಾಯ ಆಗುತ್ತೆ?
ಎಲ್ಲ ಥರನೂ ಸಹಾಯ ಆಯ್ತದೆ, ರೈತರಿಗೆ ಒಳ್ಳೆ ಹೆಲ್ಪ್ ಆಯ್ತದೆ, ಆಟೋ ಡ್ರೈವರ್ಗೆಲ್ಲ ಒಳ್ಳೆ ಹೆಲ್ಪ್ ಆಯ್ತದೆ, ಎಲ್ಲ ಪ್ರತಿಯೊಬ್ಬರಿಗೂ ಅನುಕೂಲ ಆಯ್ತದೆ.
ಈ ಕಾಂಗ್ರೆಸ್ ಗ್ಯಾರಂಟಿ ಬಂದು ಮನ್ಷ್ ನಿಮಗೆ ಯಾವ ಯಾವ ಥರ?
ನಮ್ಗೆ ಕುಮಾರಸ್ವಾಮಿ ಆ ಸ್ಟಾರ್ ಚಂದ್ರು ಅಂದ್ರೆ ಯಾರು ಅಂತಲೇ ಗೊತ್ತಿಲ್ವಲ್ಲ ಇಲ್ಲಿ. ಅದರಿಂದ ಕುಮಾರಸ್ವಾಮಿಗೆ.
ಕುಮಾರಸ್ವಾಮಿ ಅವರು ಬರಬೇಕು ಅಂತಂದ್ರೆ ಈಗ MP ಆಗಿ ಬಂದ್ರು ಅಂತ ಇಟ್ಕೊಳ್ಳಿ, ಅವರಿಂದ ಏನು ಅಭಿಪ್ರಾಯ, ಏನು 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 ಬರಬೇಕು, ಏನು ತಗೋಬೇಕು ಅಂತಿದ್ರೆ?
MP ಹಾಂ, ಏನೇನಾದ್ರು ಇರ್ತಾವಲ್ಲ ಸಮಸ್ಯೆಗಳು, ಅದನ್ನ ಪುಟ್ಟರಾಜು ಅವ್ರ ಕಡೆಯಿಂದ ಸಾಲ ಮಾಡಿಸ್ಕೊಳ್ಳೋದು ಅಷ್ಟೇ.
ಸಾಲ ಮಾಡಿಸ್ಕೊಳ್ಳೋದು.
ಐದು ಗ್ಯಾರಂಟಿ.
ನಮ್ಮ ಸಪೋರ್ಟು BJPಗೆ, ಕುಮಾರಸ್ವಾಮಿಗೆ.
ಬಿಜೆಪಿಗೆ. ಕುಮಾರಸ್ವಾಮಿ ಬಂದರೆ.
ಯಾವ ರೀತಿ ನಿಮಗೆ
ನಮಗೆ ಸರ್ ಈಗ ಕಾಲಕ್ರಮೇಣ ಬಿಫೋರ್ ಒಂದು 15 ಇಯರ್ ಬ್ಯಾಕು ರೈತರ ಸಾಲ ಮನ್ನಾ ಮಾಡಿದ್ರು. ಕುಮಾರಣ್ಣ ಅವ್ರ ಫೀಲ್ಡಲ್ಲಿ ರೈತರ ಸಾಲ ಮನ್ನಾ ಆಗೈತೆ, ರೈತರಿಗೆ ಪ್ರಾಧಾನ್ಯತೆ ಕೊಟ್ಟವ್ರೆ, ರೈತರಿಗೆ ಆದಂಥ ಒಂದು ಸೌಕರ್ಯಗಳು ಕಲ್ಪಿಸವ್ರೆ.
ನಮಗೆ ಮೋದಿಯವರು ಮತ್ತು hd kumaraswamy ಅವರು, ಅವ್ರಿಗೆ ನಮಗೆ ಜಾಸ್ತಿ ಬೆಂಬಲ. ನಮ್ಮ ಇಡೀ ಕರ್ನಾಟಕದಲ್ಲೇ ಬೆಂಬಲ ಜಾಸ್ತಿಯಾಗಿ ಮೋದಿಯವ್ರಿಗೆ ಇರೋದು. ಅವ್ರು ಬಂದರೆ ನಮ್ಮ ದೇಶ ಉಳ್ಗಾಲ, ಇಲ್ಲ ಅಂದರೆ ನಮ್ಮ ದೇಶಕ್ಕೆ ಯಾವತ್ತೂ ಕಾಂಗ್ರೆಸ್ನ ಉಳ್ಗಾಲ ಮಾಡಲ್ಲ.
ಹಾಗಾದ್ರೆ ಮಂಡ್ಯಗೆ ಯಾರು ಈ ಸಲ?
mandya ಕುಮಾರಸ್ವಾಮಿನೇ ಅಂತ ನಮ್ಮ ಅಭಿಪ್ರಾಯ. ನಮ್ಮದೇ
ಮಂಡ್ಯ ಜನತೆಗೆ ಏನಂತ ಕೇಳ್ಕೊಂತೀರಾ?
mandya ಜನತೆ ಕುಮಾರಸ್ವಾಮಿಗೆ ಹಾಕಿ ಅಂತಲೇ ಕೇಳ್ಕೊತೀವಿ.
ಮೋದಿಗೆ ಹಾಕಿ, ಬೇರೆ ಯಾರಿಗೂ ಹಾಕ್ಬೇಡಿ. ಮೋದಿ ಕುಮಾರಸ್ವಾಮಿಗೆ ಹಾಕಿ.
ಈ ಸಲ ಲೋಕಸಭಾ ಚುನಾವಣೆ ಇದೆ, ನೀವು ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಕೊಡ್ತೀರಾ?
ಕೊಡ್ತೀವಿ.
ಕಾಂಗ್ರೆಸ್
BJP ಮೇಲೆ ಕುಮಾರಸ್ವಾಮಿನೂ ಬರಲಿ, ಕಾಂಗ್ರೆಸ್ ಬೇಡ.
mandya ಜನತೆಗೆ ಏನಂತ ಕೇಳ್ಕೊಂತೀರಾ?
ಸರ್, ದೇಶಕ್ಕೆ ಮೋದಿ ಬೇಕು, ಮಂಡ್ಯಕ್ಕೆ ಕುಮಾರಸ್ವಾಮಿ ಬೇಕು. ದೇಶ ಕಾಯೋಕ್ಕೆ ಮೋದಿ ಇದ್ದಾರೆ, mandya ಕಾವೇರಿ ಕಾಯೋಕ್ಕೆ ಕುಮಾರಸ್ವಾಮಿ ಇದ್ದಾರೆ. ನಮಗೆ ಇಲ್ಲಿ ಮೈತ್ರಿ BJP JDS ಅಧ್ಯಕ್ಷರಾಗಿರೋದಕ್ಕೆ ಅಂತ ಕುಮಾರಸ್ವಾಮಿ ಅವ್ರಿಗೆ ಗೆದ್ರೆ ವಿನ್ನಿಂಗ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಸೊ ಕುಮಾರಸ್ವಾಮಿ ಬಂದರೆ ಅವರೆಲ್ಲ ತಿಳುವಳಿಕೆ ತಿಳಿದಿದ್ದಾರೆ, ದೇಶದ ಬಗ್ಗೆ ತಿಳಿದಿದ್ದಾರೆ, ರಾಜ್ಯದ ಬಗ್ಗೆ ತಿಳಿದಿದ್ದಾರೆ, ಎಲ್ಲ ಬಗ್ಗೆನೂ ತಿಳಿದಿದ್ದಾರೆ. ಅದಕ್ಕೋಸ್ಕರ ಕುಮಾರಸ್ವಾಮಿ ಬೇಕು ಅಂತ ನಾವು ಕೇಳ್ಕೊತಿದ್ದೀವಿ. ಒಂದು ಒಳ್ಳೇದಾಗಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ, ಈಗ ಬಡವರು ಬಗ್ಗರಿಗೆ, ರೈತರುಗಳಿಗೆ, ಜನಸಾಮಾನ್ಯರಿಗೆ ಒಳ್ಳೇದಾಗಲಿ ಅಂತ ಬಯಸೋದಕ್ಕೆ ಇಷ್ಟಪಡ್ತೇವೆ.
ರೈತರಿಗೆಲ್ಲ ಅನುಕೂಲ ಮಾಡಿಕೊಡ್ತಾರೆ. ಈಗ ನೀರಿಲ್ಲ, ಎಲ್ಲ ಮರ ಇದೆಲ್ಲ ಒಣಗೋಗವೆ. ಅವರ ಒಂದು ಇದರಲ್ಲಿ ಇದ್ದಿದ್ರೆ ನಮಗೆ ಅನುದಾನನಾರ ಕೊಡ್ಸೋರು. ಈಗ mandya ಜಿಲ್ಲೆಯಲ್ಲಿ ಗೆದ್ದರೆ ಈ ಸಲ ನಮ್ಗೆ ರೈತರಿಗೆಲ್ಲ ಒಳ್ಳೇದಾಯ್ತದೆ, ನೀರು ಬಿಡಿಸ್ತಾರೆ, ಬೆಳೆ ಮಾಡೋಕ್ಕೆ ಸರಿ ಆಯ್ತದೆ. ನಾವು ಒಬ್ಬ ರೈತ.
ಕಾಂಗ್ರೆಸ್ಸಿಂದ 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನಂತೀರಾ ಸರ್?
ನಾವು ಕುಮಾರಸ್ವಾಮಿಗೆ ಬೆಂಬಲ, ಕುಮಾರಸ್ವಾಮಿಗೆ.
ಇವಾಗ ಕಾಂಗ್ರೆಸ್ಸಿಂದ 5 ಗ್ಯಾರಂಟಿ ಕೊಟ್ಟಿದ್ದಾರೆ,
ಅಭಿವೃದ್ಧಿ ಆಗುತ್ತೆ mandya ಎಲ್ಲ ಪೂರ್ತಿ, ಅನುಭವ ಇದೆ, ಏನು ಬೇಕಾದ್ರೂ ಮಾಡ್ತಾರೆ. ಅದಕ್ಕೆ ಗೆಲ್ಸ್ಕೊಡ್ಬೇಕು ಅವ್ರನ್ನ, ಅತ್ಯಧಿಕ ಮತದಿಂದ ಗೆಲ್ಲಿಸ್ಬೇಕು.
mandya ಜನತೆಗೆ ನಿಮ್ಮ ಕಡೆಯಿಂದ ಏನಂತ ಕೇಳ್ಕೊಂತೀರಾ ಸರ್?
ಎಲ್ಲ ಕುಮಾರಸ್ವಾಮಿಗೆ ಓಟ್ ಹಾಕಿ ಗೆಲ್ಲಿಸಿ, ಅತ್ಯಧಿಕ ಮತದಿಂದ ಗೆಲ್ಲಿಸಿ, 10 ಲಕ್ಷ ಓಟ್ ಹಾಕಿ ಗೆಲ್ಲಿಸಿ ಅಂತ.
ಬದಲಾವಣೆ ಬೇಕು ಸರ್. ಯಾಕೆಂದರೆ ಯಾರ್ಯಾರೋ ಬಂದು ಮಂಡ್ಯಕ್ಕೆ ನಿಂತ್ಕೊತಿದ್ರು. ಈ ಸಲ ಎರಡು ಬಾರಿ CM ಆಗಿದ್ದರು, ಕುಮಾರಣ್ಣ ಬಂದು ನಿಂತವ್ರೆ. ನಮ್ಮ ಮಂಡ್ಯಕ್ಕೆ ತುಂಬ ಅಭಿವೃದ್ಧಿ ಆಯ್ತದೆ ಅಂತ ನಮಗೆ ಕಾಳಜಿ ಇದೆ. ಈ ಸಲ ಕುಮಾರಣ್ಣ ಗೆಲ್ಲಲೇಬೇಕು ಸರ್. ಬದಲಾವಣೆ ಅವರು ಒಂದು ಒಳ್ಳೇದು ಮಾಡ್ತಾರೆ ಅಂತ, ಒಂದು ಏನೇ ಮಾಡಿದ್ರು ಒಂದು ಒಳ್ಳೇದು ಮಾಡ್ತಾರೆ. ಅವ್ರು ರೈತರ ಪರ ಪಾಪ ಒಳ್ಳೇದು ಮಾಡ್ತಾರೆ. ಕುಮಾರಣ್ಣ ಗೆಲ್ಬೇಕು ಈ ಸತಿ. ಕುಮಾರಣ್ಣಗೆ. ಅಲ್ಲಿ ಮೋದಿ ಪ್ರಧಾನಿ ಆಗ್ಬೇಕು, ಕುಮಾರಣ್ಣ ಇಲ್ಲಿ ಗೆಲ್ಬೇಕು.
BJP ಬರ್ತದೆ, ಗ್ಯಾರಂಟಿ ಬರ್ತದೆ.
ಸೊ mandya ಕಡೆಯಿಂದ BJP JDS ಎರಡು ಸಮ್ಮಿಶ್ರ ಆಗಿರೋದ್ರಿಂದ
JDS BJP ಎರಡು, mandya ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವರಿಗೆ. ಸೊ ನಿಮ್ಮ ಮತ ಕುಮಾರಸ್ವಾಮಿ ಅವರಿಗೆ ಅಂತ.
ಹಾಂ.
ಕಾಂಗ್ರೆಸ್ ಕಡೆಯಿಂದ 5 ಯೋಜನೆಗಳಾಗಿದೆ ಸರ್, 5 ಗ್ಯಾರಂಟೀಸ್ಗಳು ಬಂದಿದೆ
ಸರ್. ಅವರು ಹಿಂದಿಂದ ಕೆಲಸ ಮಾಡ್ಕೊಬಂದವ್ರು, ಅವರು ನಮ್ಮ ಜಿಲ್ಲೆಗೆ ಅಂತ ಇದು ಮಾಡಿಲ್ಲ, ಮುಂದೆನೂ ಮಾಡ್ತಾರೆ ಅಂತ ನಮ್ಗೆ ಇದಿದೆ ಸರ್.
ಕಾಂಗ್ರೆಸ್ 5
ಎಲ್ಲರೂ ದಯಮಾಡಿ JDSಗೆ BJP ಮತ್ತು ಸೇರಿ ಕುಮಾರಸ್ವಾಮಿಗೆ ಓಟ್ ಹಾಕಿ ಅಂತ ಹೇಳ್ತೀನಿ ಸರ್. ಅಷ್ಟೇ.
JDSಗೆನೆ ಸ್ವಾಮಿ. ಅವರು ತುಂಬ, ಯಾಕೆಂದರೆ ಸಾಲ ಇದೆಲ್ಲ ರೈತರ ಪರವಾಗೆಲ್ಲ ಸಾಲ ಮನ್ನಾ ಮಾಡಿದ್ದಾರೆ. ಮತ್ತು ನಮ್ಮ ಇವರು ಪುಟ್ಟರಾಜು ಇದ್ದಾರಲ್ಲ, CS Puttaraju ಅವರು ಕೂಡ ಎಲ್ಲ ತುಂಬ ಉಪಕಾರ ಮಾಡಿದ್ದಾರೆ ಮೇಲ್ಕೋಟೆ ಕ್ಷೇತ್ರದಿಂದ. ಅದ್ರ ದೇಶದಿಂದ ನಾವು ಮಾಡ್ತಕ್ಕಂಥದ್ದು ಇವ್ರಿಗೇನೆ.
ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ
ಸರ್, ನಮ್ಮ ಬೆಂಬಲ ಕುಮಾರಣ್ಣಗೆ. ಕುಮಾರಣ್ಣ ಒಳ್ಳೆ ವ್ಯಕ್ತಿ. ಅವ್ರು ತಮ್ಮ ಹೃದಯ ಭಾಳ ಒಳ್ಳೆ, ಬಡವರು ಬಗ್ಗರು ಸಹಾಯ ಮಾಡೋ ಅಂಥ ಮನುಷ್ಯ. ಸ್ಟಾರ್ ಚಂದ್ರು ಯಾರು ಅಂತಲೇ ಗೊತ್ತಿಲ್ಲ. ಎಲ್ಲ ಕೆರಗೋಡನೋ ಮಂಡ್ಯನೇ ಇರ್ಬೋದು, ನಾಗಮಂಗಲ ಎಲ್ಲೋ ಗೊತ್ತಿಲ್ಲ. 100ಕ್ಕೆ ಒಂದು 25% ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಕುಮಾರಣ್ಣಗೆ ಹೇಳಿ ಆ ಕಾಲದಿಂದ ಆ ಥರ ಆಗಿದ್ರೆ ಈಗ 3 ಸಲ ಶಸ್ತ್ರಚಿಕಿತ್ಸೆಯಾಗಿ ಬದುಕು ಬಂದಿರೋಂಥ ಒಳ್ಳೆ ಮನುಷ್ಯ, ಒಳ್ಳೆ ಜನರು, ಬಡವ್ರಿಗಾಗಿ ಬಡವ ಏನೇ ಮಾತಾಡಿದ್ರು ಪುನಃ ಬೆಳಿಗ್ಗೆ ಹೊತ್ತೆ ಅವ್ರು ಕರೆಸಿ ಅವರ ಸಮಾಧಾನ ಮಾಡೋ ಅಂಥ ಒಳ್ಳೆ ವ್ಯಕ್ತಿ. ಒಳ್ಳೇದಾಗಲಿ. 3-4 ಲಕ್ಷ ಲೀಡಿಂಗ್ಲಿ ಬರ್ತಾರೆ ಸರ್ ಕುಮಾರಣ್ಣ.
ಅಯ್ಯಪ್ಪ,
ನಿಮ್ಮ ಸಪೋರ್ಟ್ ಯಾರಿಗೆ?
ನಮ್ಮದು ಒನ್ ಆ್ಯಂಡ್ ಓನ್ಲಿ ಕುಮಾರಣ್ಣ, JDS. ನಮ್ದೇನು ಮಾತೇ ಇಲ್ಲ ಸರ್, ನಾವೇನು ಮಾತಾಡೋಕೆ ಹೋಗಲ್ಲ ಅವ್ರು. ಯಾಕಂದರೆ ಅವ್ರಿಗೆ ನಮಗೆ ಅವಾಗ ಬಂದಾಲಿಂದನೂ ದೊಡ್ಡದು ಅವರು ಒಂದು ಗೌರವ ಬಿಡಿ. ನಮ್ಮ mandya ಜನತೆಗೆ ಎಲ್ಲರಿಗೂ ನಮ್ಮ ಸ್ಟೈಲಲ್ಲಿ ಅಂದರೆ ನಮ್ಮ mandya ಅಂದ್ರೇ ಒಂದು ಗೊತ್ತು ಬಿಡಿ. ಅದರಲ್ಲಿ ಕುಮಾರಣ್ಣನೇ ಬರ್ಬೇಕಷ್ಟೇ, ಯಾರೇನಿಲ್ಲ. ಹಾಂ ಅಷ್ಟೇ, ಯಾರೇನು ಮಾತಾಡೋಂಗಿಲ್ಲ ಅಷ್ಟೇ ಸರ್.